ಎಟಿಎಂಗಳು ಅನುಕೂಲತೆ, ಪ್ರಯೋಜನಗಳು ಮತ್ತು ಸುರಕ್ಷತಾ ಸಲಹೆಗಳು. A T Ms Convenience, Benefits and Safety Tips. Auto ಶುಲ್ಕವನ್ನು ಪಾವತಿಸಲು ತನ್ನ ಬಳಿ ಸಾಕಷ್ಟು ಹಣವಿಲ್ಲ ಎಂದು ಸುನೀತಾ ಅರಿತುಕೊಂಡಳು. ಚಾಲಕ ಆನ್ಲೈನ್ ಪಾವತಿಗಳನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಅವಳು ಹತ್ತಿರದ ಎಟಿಎಂನಿಂದ ಹಣವನ್ನು ಹಿಂಪಡೆಯಲು ನಿರ್ಧರಿಸುತ್ತಾಳೆ. ಸುನೀತಾ ಎಟಿಎಂನಲ್ಲಿರುವಾಗ ಎಟಿಎಂಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವುಗಳ ವೈಶಿಷ್ಟ್ಯಗಳನ್ನು ತಿಳಿದುಕೊಳ್ಳಲು ಈ ಅವಕಾಶವನ್ನು ಬಳಸಿಕೊಳ್ಳೋಣ. ಎಟಿಎಂಗಳು ಅಥವಾ ಸ್ವಯಂಚಾಲಿತ ಟೆಲ್ಲರ್ ಯಂತ್ರಗಳು ಬ್ಯಾಂಕ್ಗೆ ಭೇಟಿ ನೀಡದೆಯೇ ನಿಮ್ಮ ಹಣವನ್ನು ಪಡೆದುಕೊಳ್ಳಲು ಅನುಕೂಲಕರ ಪರಿಹಾರವಾಗಿದೆ. ಅವು ಬಳಕೆದಾರರಿಗೆ ಯಾವುದೇ ಸಮಯದಲ್ಲಿ ಹಣವನ್ನು ಹಿಂಪಡೆಯಲು ಅವಕಾಶ ಮಾಡಿಕೊಡುತ್ತವೆ. ಇದು ಬ್ಯಾಂಕಿಂಗ್ ಅನ್ನು ಹೆಚ್ಚು ಸುಲಭವಾಗಿ ಮತ್ತು ಅನುಕೂಲಕರವಾಗಿಸುತ್ತದೆ. ಆದರೆ ನೀವು ನಿಜವಾಗಿಯೂ ಎಟಿಎಂ ಬಳಸಿ ಹಣವನ್ನು ಹೇಗೆ ಪಡೆಯಬಹುದು? ನೀವು ಖಾತೆಯನ್ನು ಹೊಂದಿರುವ ಬ್ಯಾಂಕ್ನಿಂದ ನೀಡಲಾದ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನಿಮಗೆ ಬೇಕಾಗುತ್ತದೆ. ಕಾರ್ಡ್ನ ಪಿನ್, ವೈಯಕ್ತಿಕ ಗುರುತಿನ ಸಂಖ್ಯೆ ಸಹ ನಿಮ್ಮ ಬಳಿ ಇರಬೇಕು. ಮುಂದಿನ ಕ್ರಮಗಳಿಗಾಗಿ ನಿಮ್ಮನ್ನು ಕೇಳಲಾಗುತ್ತದೆ. ಒಂದು. ಎಟಿಎಂನಲ್ಲಿ ಕಾರ್ಡ್ ಸೇರಿಸಲು ಗುರುತಿಸಲಾದ ಸ್ಲಾಟ್ ಅನ್ನು ಹುಡುಕಿ. ಎರಡು. ಚಿಪ್ ಮೇಲಕ್ಕೆ ಮುಖ ಮಾಡಿ ಸ್ಲಾಟ್ಗೆ ಸೇರಿಸುವ ರೀತಿಯಲ್ಲಿ ಕಾರ್ಡನ್ನು ಸೇರಿಸಿ. ಮೂರು. ನಿರ್ದೇಶಿಸಿದಂತೆ ಕಾರ್ಡನ್ನು ಒಳಗೆ ತಳ್ಳಿರಿ. ಕೆಲವು ಎಟಿಎಂಗಳು ವಹಿವಾಟಿನ ಸಮಯದಲ್ಲಿ ಕಾರ್ಡನ್ನು ಹಿಡಿದಿಟ್ಟುಕೊಳ್ಳುತ್ತವೆ, ಆದರೆ ಇತರವುಗಳಲ್ಲಿ ನೀವು ಅದನ್ನು ತ್ವರಿತವಾಗಿ ಒಳಗೆ ಸೇರಿಸಿ ಮತ್ತು ತೆಗೆದುಹಾಕುತ್ತೀರಿ. ನಾಲ್ಕು. ನಿಮ್ಮ ಆದ್ಯತೆಯ ಭಾಷೆಯನ್ನು ಆಯ್ಕೆ ಮಾಡಿ. ಐದು. ನಿಮ್ಮ ರಹಸ್ಯ ಪಿನ್ ಅನ್ನು ನಮೂದಿಸಿ. ಆರು. ನಿಮ್ಮ ಖಾತೆಯ ಪ್ರಕಾರವನ್ನು ಸೇವಿಂಗ್ಸ್ ಆರ್ ಕರೆಂಟ್ ಅಕೌಂಟ್ ಆಯ್ಕೆ ಮಾಡಿ. ಏಳು. ವಿತ್ಡ್ರಾ ಆಯ್ಕೆಯನ್ನು ಆರಿಸಿ ಮತ್ತು ನಿಮಗೆ ಅಗತ್ಯವಿರುವ ಮೊತ್ತವನ್ನು ನಮೂದಿಸಿ. ಎಂಟು. ವಹಿವಾಟಿನ ವಿವರಗಳನ್ನು ಪರಿಶೀಲಿಸಿ. ಮೊತ್ತ ಮತ್ತು ಇತರ ವಿವರಗಳು ಸರಿಯಾಗಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಂತರ ದೃಢೀಕರಿಸಲು ಓಕೆ ಒತ್ತಿರಿ. ಒಂಬತ್ತು. ನಿಮ್ಮ ಹಣವನ್ನು ತ್ವರಿತವಾಗಿ ಸಂಗ್ರಹಿಸಿ. ಹತ್ತು. ಎಟಿಎಂನಿಂದ ಹೊರಡುವ ಮೊದಲು ನಿಮ್ಮ ಕಾರ್ಡ್ ತೆಗೆದುಕೊಳ್ಳಿ. ರಾಹುಲ್ ಎಟಿಎಂಗಳು ನಗದು ಹಿಂಪಡೆಯುವಿಕೆಗೆ ಅವಕಾಶ ನೀಡುವುದರ ಜೊತೆಗೆ ಬೇರೆ ಏನು ಮಾಡಬಹುದು ಎಂದು ಆಲೋಚಿಸುತ್ತಾರೆ. ಸುನೀತಾ ಅವರಿಗೆ ವಿವರಿಸುತ್ತಾರೆ, ಎಟಿಎಂಗಳು ಕೇವಲ ಹಣವನ್ನು ಹಿಂಪಡೆಯಲು ಮಾತ್ರವಲ್ಲ.
ನಿಮ್ಮ ಬಳಿ ಎಷ್ಟು ಹಣವಿದೆ ಎಂದು ನೋಡಲು ನಿಮ್ಮ ಖಾತೆಯ ಬ್ಯಾಲೆನ್ಸ್ ಅನ್ನು ನೀವು ಪರಿಶೀಲಿಸಬಹುದು. ಖಾತೆಗಳ ನಡುವೆ ಹಣವನ್ನು ವರ್ಗಾಯಿಸಿ ಅಥವಾ ಬೇರೆಯವರ ಖಾತೆಗೆ ಹಣವನ್ನು ಕಳುಹಿಸಿ. ಮಿನಿ ಸ್ಟೇಟ್ಮೆಂಟ್ ಪಡೆಯಿರಿ. ಕಳೆದ ಹತ್ತು ವಹಿವಾಟುಗಳು. ಕೆಲವು ಎಟಿಎಂಗಳು ನಿಮ್ಮ ಪಿನ್ ಬದಲಾಯಿಸಲು ನಿಮಗೆ ಅವಕಾಶ ನೀಡುತ್ತವೆ. ಹೆಚ್ಚಿನ ಎಟಿಎಂಗಳು ಬಹುಭಾಷೆಗಳಲ್ಲಿ ಸೂಚನೆಗಳನ್ನು ಒದಗಿಸುತ್ತವೆ, ಇದರಿಂದಾಗಿ ಅವು ಅನೇಕ ಜನರಿಗೆ ಲಭ್ಯವಾಗುತ್ತವೆ. ನೆನಪಿಡಿ, ಎಟಿಎಂಗಳು ಸಾಮಾನ್ಯವಾಗಿ ನೂರು, ಇನ್ನೂರು ಮತ್ತು ಐನೂರು ರೂಪಾಯಿ ನೋಟುಗಳ ರೂಪದಲ್ಲಿ ನೋಟುಗಳನ್ನು ನೀಡುತ್ತವೆ. ರಾಹುಲ್ ತನ್ನ ತಾಯಿಯನ್ನು ಎಟಿಎಂ ಬಳಸಲು ಸುರಕ್ಷಿತವೇ ಎಂದು ಕೇಳುತ್ತಾನೆ. ಸುನೀತಾ ಈ ಪ್ರಮುಖ ಸುರಕ್ಷತಾ ಸಲಹೆಗಳನ್ನು ಹಂಚಿಕೊಳ್ಳುವ ಮೂಲಕ ರಾಹುಲ್ಗೆ ಭರವಸೆ ನೀಡುತ್ತಾಳೆ. ಎಟಿಎಂ ಆಯ್ಕೆ ಮಾಡುವಾಗ ಅದು ಪ್ರಕಾಶಮಾನವಾಗಿದೆಯೇ ಮತ್ತು ಭದ್ರತಾ ಸಿಬ್ಬಂದಿ ಇದ್ದಾರೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಯಾವುದೇ ಭದ್ರತಾ ಸಿಬ್ಬಂದಿ ಲಭ್ಯವಿಲ್ಲದಿದ್ದರೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ. ಎಟಿಎಂ ಬಳಸುವ ಬಗ್ಗೆ ನಿಮಗೆ ವಿಶ್ವಾಸವಿಲ್ಲದಿದ್ದರೆ, ಅದನ್ನು ಹೇಗೆ ನಿರ್ವಹಿಸಬೇಕೆಂದು ತಿಳಿದಿರುವ ವಯಸ್ಕರು ನಿಮ್ಮೊಂದಿಗೆ ಇದ್ದಾರೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಅಪರಿಚಿತರಿಂದ ಸಹಾಯ ಕೇಳಬೇಡಿ. ನಿಮ್ಮ ಪಿನ್ ಅನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ ಮತ್ತು ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ನಿಮ್ಮ ಪಿನ್ ಅನ್ನು ನಮೂದಿಸುವಾಗ ಕೀಪ್ಯಾಡ್ ಅನ್ನು ರಕ್ಷಿಸಿ. ಯಾರೂ ನೋಡುತ್ತಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ನಿಮ್ಮ ಸುತ್ತಮುತ್ತಲಿನ ಬಗ್ಗೆ ಎಚ್ಚರವಿರಲಿ. ನಿಮ್ಮ ವಹಿವಾಟಿನ ನಂತರ ಯಾವಾಗಲೂ ನಿಮ್ಮ ಕಾರ್ಡ್ ಮತ್ತು ಹಣವನ್ನು ತಕ್ಷಣವೇ ತೆಗೆದುಕೊಳ್ಳಿ. ನೀವು ಏನಾದರೂ ಅಸಾಮಾನ್ಯತೆಯನ್ನು ಗಮನಿಸಿದರೆ ತಕ್ಷಣ ನಿಮ್ಮ ಬ್ಯಾಂಕ್ಗೆ ವರದಿ ಮಾಡಿ. ನಿಮ್ಮ ಕಾರ್ಡ್ ಸಿಲುಕಿಕೊಂಡರೆ ಎಟಿಎಂ ಅನ್ನು ಬಿಡಬೇಡಿ, ತಕ್ಷಣ ನಿಮ್ಮ ಬ್ಯಾಂಕ್ಗೆ ಕರೆ ಮಾಡಿ. ನಿಮ್ಮ ವಹಿವಾಟನ್ನು ಪೂರ್ಣಗೊಳಿಸಿದ ನಂತರ ಯಂತ್ರದ ಬಳಿಯಿಂದ ಹೊರಡುವ ಮೊದಲು ಯಂತ್ರದ ಪರದೆಯು ಮುಖಪುಟ ಪರದೆಗೆ ಹಿಂತಿರುಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಈಗ ನಿಮಗೆ ಸುರಕ್ಷತಾ ಕ್ರಮಗಳ ಬಗ್ಗೆ ತಿಳಿದಿದೆ. ಎಟಿಎಂಗಳು ಏನನ್ನು ನೀಡುತ್ತವೆ ಎಂಬುದನ್ನು ನೋಡೋಣ. ಎಟಿಎಂಗಳು ಹಗಲು ಅಥವಾ ರಾತ್ರಿ ಯಾವುದೇ ಸಮಯದಲ್ಲಿ ಲಭ್ಯವಿದೆ. ದೇಶದಾದ್ಯಂತ ಎಟಿಎಂಗಳ ವ್ಯಾಪಕ ಜಾಲ. ವಹಿವಾಟುಗಳಿಗೆ ಯಾವುದೇ ಬ್ಯಾಂಕಿನ ಎಟಿಎಂ ಅನ್ನು ಬಳಸಬಹುದು. ಅನಧಿಕೃತ ವರ್ಗಾವಣೆಗಳ ಅಪಾಯವನ್ನು ಕಡಿಮೆ ಮಾಡಲು ಪಿನ್ ಸಕ್ರಿಯಗೊಳಿಸಿದ ವಹಿವಾಟುಗಳು. ನೈಜ ಸಮಯದಲ್ಲಿ ಕೆಲವೇ ಸೆಕೆಂಡುಗಳಲ್ಲಿ ತ್ವರಿತ ನಗದು ಹಿಂಪಡೆಯುವಿಕೆ ಮತ್ತು ಹಣ ವರ್ಗಾವಣೆ. ಎಟಿಎಂಗಳು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಿಜವಾಗಿಯೂ ಕ್ರಾಂತಿಯನ್ನುಂಟು ಮಾಡಿವೆ. ವಹಿವಾಟುಗಳನ್ನು ತ್ವರಿತ, ಸರಳ ಮತ್ತು ವಿಶ್ವಾಸಾರ್ಹವಾಗಿಸಿದೆ. ಸೀಮಿತ ಸಮಯದಲ್ಲಿ ಶಾಖೆಗೆ ಭೇಟಿ ನೀಡುವ ಅಗತ್ಯವಿಲ್ಲ. ಎಲ್ಲವೂ ನಿಮ್ಮ ಬೆರಳ ತುದಿಯಲ್ಲಿದೆ. ಯಾವುದೇ ಸಮಯದಲ್ಲಿ ಹಣ.
ಈ ಅನುಕೂಲತೆಯು ನಿಮ್ಮ ಹಣಕಾಸನ್ನು ಸುಲಭವಾಗಿ ನಿರ್ವಹಿಸಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮನ್ನು ನೀವು ಸಬಲಗೊಳಿಸಿ ಮತ್ತು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಿ. ಎಟಿಎಂಗಳನ್ನು ಸುರಕ್ಷಿತವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಬಳಸಿ.